ನಾಟಕ ನಾಟಕ, ಬನ್ನಿ ಬನ್ನಿ ನೋಡಿ ನಮ್ಮ, ಬನ್ನಿ ಬನ್ನಿ ನೋಡಿ ನಮ್ಮ ಬೀದಿ ನಾಟಕ, ಬೀದಿ ನಾಟಕ, ಬೀದಿ ನಾಟಕ, ಬೀದಿ ನಾಟಕ.
ಜನರೇ, ಭಾರತ ಭೂಮಿ ಬಹುಧರ್ಮೀಯರು ಒಟ್ಟಿಗೆ ಬಾಂಧವ್ಯದಿಂದ ಬದುಕುವಂತಹ ಪ್ರಪಂಚದ ಒಂದೇ ದೇಶ. ಬೆಳವಣಿಗೆಯ ರಾಷ್ಟ್ರಗಳಲ್ಲಿ ಒಂದು ಎಂದು ಕರೆಸಿಕೊಳ್ಳುತ್ತಿರುವ ನಮ್ಮ ಭಾರತ ಹಸಿವು, ಬಡತನ, ಅವಿದ್ಯಾವಂತಿಕೆ, ಭ್ರಷ್ಟಾಚಾರ, ಕೋಮುವಾದ ಇನ್ನು ಎಷ್ಟೋ ಸವಾಲನ್ನು ಎದುರಿಸುತ್ತಿದೆ. ಈ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದ್ದು, ಈ ನಿಟ್ಟಿನಲ್ಲಿ ನಾವು ಒಗ್ಗಟ್ಟಿನಿಂದ ಮುನ್ನುಗ್ಗಬೇಕು. ದೇಶವನ್ನು ಪ್ರಗತಿಯ ದಾರಿಗೆ ಕೊಂಡೊಯ್ಯಬೇಕು. ಕೆಲವು ಸ್ವಾರ್ಥ ಶಕ್ತಿಗಳು ಮತ್ತು ಕಾಣದ ಕೈಗಳು ನಮ್ಮ ಒಗ್ಗಟ್ಟನ್ನು, ಬಾಂಧವ್ಯದ ಕೊಂಡಿಯನ್ನು ಕತ್ತರಿಸಬೇಕು ಎಂಬ ಭಾವನೆಗಳನ್ನು ಅಸ್ತ್ರವನ್ನಾಗಿ ಪ್ರಯೋಗಿಸಿ ನಮ್ಮ ಮಧ್ಯೆ ಮನಸ್ತಾಪ ತರುತ್ತಿದ್ದಾರೆ. ಈ ಷಡ್ಯಂತ್ರಗಳಿಗೆ ನಾವು ಸಿಕ್ಕಿ ಹಾಕಿಕೊಳ್ಳದೆ ನಾವೆಲ್ಲರೂ ಒಂದೇ, ಎಂದಿಗೂ ಒಂದೇ ಎಂದು ಬಾಳಬೇಕು ಎನ್ನುವ ಸಂದೇಶವನ್ನು ಸಾರುವುದಕ್ಕೆ ಬಂದಿದ್ದೇವೆ.
ಏನಾಗಿದೆ ಇವರಿಗೆ? ಬೇರೆ ಜಾತಿಯವರೊಟ್ಟಿಗೆ ಬೆರೆದಿದ್ದಾರಲ್ಲ, ಒಟ್ಟಿಗೆ ಬೆರೆದು ಹಬ್ಬ ಮತ್ತು ಈದೆಲ್ಲ ಆಚರಿಸಿದ್ದಾರೆ. ಹೀಗೆಲ್ಲಾದ್ರೆ ನಮ್ದೇನು ಗತಿ?
ಏನಯ್ಯ, ನಿನಗೆ ಏನಾಯಿತು? ಮನುಷ್ಯ ಮನುಷ್ಯನ ಜೊತೆ ಸೇರಿ ಬೆಲೆ ಮಾಡಿದ್ದೇನೆ, ಒಟ್ಟಿಗೆ ಸೇರಿ ಹಬ್ಬವನ್ನು ಆಚರಣೆ ಮಾಡಿದರೆ ಅದರಲ್ಲೇನು ಆಶ್ಚರ್ಯ?
ಅಣ್ಣನಿಗೆ, ಅಣ್ಣನಿಗೆ, ಅಣ್ಣನಿಗೆ.
ಓ ಜನರೇ, ನಾನು ಈ ದೇಶವನ್ನು ಆಳುವ ರಾಜಕಾರಣಿ, ಅಂದರೆ ನಿಮ್ಮೆಲ್ಲರ ನಾಯಕ. ಒಂದು ಮಾತನ್ನು ನಿಮಗೆಲ್ಲರಿಗೆ ಮನವರಿಕೆ ಮಾಡಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಲೇಬೇಕು. ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದರೆ ಈ ಊರು ಎಂದೂ ಮರೆಯದಂತಹ ಕೆಲಸವನ್ನು ಮಾಡುತ್ತೇನೆ. ಇಲ್ಲಾಂದ್ರೆ ನಿಮಗೆಲ್ಲರಿಗೆ ತಕ್ಕ ಶಾಸ್ತಿ ಆಗುತ್ತೆ. ಎಚ್ಚರ.
ಸಾಕು ಮಾಡು ನಿನ್ನ ಆಶ್ವಾಸನೆಗಳು. ಪ್ರತಿ ಬಾರಿ ಚುನಾವಣೆ ಸಮೀಪಿಸಿದರೆ ಮಾತ್ರ ನೀನು ಸಮೀಪಿಸುವುದು. ನೀನು ಈ ದೇಶಕ್ಕೆ ಏನು ಮಾಡದೇ ಇದ್ದರೆ ಈ ದೇಶ ಚೆನ್ನಾಗಿರುತ್ತದೆ.
ಜನರೇ, ನನ್ನ ಮಾತು ಕೇಳಿ. ನೀವು ವಾಸವಾಗಿರುವ ಜಾಗವನ್ನು ನನಗೆ ಬಿಟ್ಟುಕೊಡಿ. ನಿಮಗೆ ಒಳ್ಳೆ ಹಣ ಸಿಗುತ್ತೆ. ನೀವು ಇರುವ ಮನೆಗಳಲ್ಲಿ ಏನು ಸೌಕರ್ಯಗಳಿಲ್ಲ. ಇದೇ ಜಾಗದಲ್ಲಿ ಅತಿ ದೊಡ್ಡ ಒಂದು ಕಟ್ಟಡ ನಿರ್ಮಾಣವಾದರೆ ನೀವು ಚೆನ್ನಾಗಿ ಇರಬಹುದು, ನಿಮಗೆ ಕೆಲಸವೂ ಸಿಗಬಹುದು.
ಹೀಗೆ ರೈತರ ಹೊಲಗದ್ದೆಗಳನ್ನು ಕೊಂಡ್ಕೊಂಡು ನಮ್ಮಂತ ಬಡವರಿಗೆ ಬೀದಿ ಪಾಲು ಮಾಡಿರುವ ಎಷ್ಟೊಂದು ಉದಾಹರಣೆಗಳಿವೆ. ಜಮೀನು ರೇಟುಗಳನ್ನೆಲ್ಲ ಹೆಚ್ಚಿಸಿ ನಮಗೆ ಬೀದಿ ಪಾಲು ಮಾಡಿದ್ದೀರಿ.
ನಾನು ಈ ಬಾರಿ ಚುನಾವಣೆ ಗೆದ್ದರೆ ನಮ್ಮೆಲ್ಲರ ಆಸೆಯು ಈಡೇರುವುದು. ಆದ್ದರಿಂದ ಈ ಸಲ ಇಲ್ಲಿ ಗೆಲ್ಲುವುದು ಅನಿವಾರ್ಯವಾಗಿದೆ. ಹೇಗಾದ್ರೂ ಮಾಡಿ ನಾನು ಈ ಸಲ ಇಲ್ಲಿ ಗೆಲ್ಲಲೇಬೇಕು. ಜೊತೆಗೆ ನಿಮ್ಮಿಬ್ಬರ ಸಹಾಯ ಇದ್ದರೆ ಗೆಲ್ಲುವುದು ಕಷ್ಟವೇನಲ್ಲ.
ಎಲೆಕ್ಷನ್ ವೆಚ್ಚ ನಾನ್ ನೋಡ್ತೇನೆ, ಆದ್ರೆ ಒಂದು ಕೆಲಸ ಮಾಡ್ಬೇಕು. ಈ ಜಮೀನೆಲ್ಲ ನನ್ನ ಹೆಸರಿನಲ್ಲಿ ಮಾಡಿಕೊಡ್ಬೇಕು.
ಈ ಏರಿಯಾದಲ್ಲಿ ನನ್ನ ಕೋಮಿನ ಜನರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇಲ್ಲಿ ನನ್ನ ಮಾತೇ ನಡೆಯಬೇಕು.
ಹಾಗಾದರೆ ನಿನ್ನ ಕೋಮಿನ ಜನರ ಓಟು ನನಗೆ ಸಿಗುವ ಹಾಗೆ ಮಾಡು. ಬೇಕಾದರೆ ಸೀರೆ, ಬಟ್ಟೆ, ಹಣ, ಬಾಟ್ಲಿ ಎಲ್ಲ ಹಂಚು. ಸದ್ಯಕ್ಕೆ ಒಂದು ಕೆಲಸ ಮಾಡಬೇಕು. ಈ ಜನರ ಐಕ್ಯತೆಯನ್ನು ಮುರಿಬೇಕು. ಮೊದಲು ಇವರ ಭಾವನೆಗಳನ್ನು ಕೆದಕಿ ಓಟು ಸಂಗ್ರಹಿಸುವ ಸಂದರ್ಭ ಹುಡುಕುತ್ತಿರು. ನಂತರ ಎಣ್ಣೆ ಸುರಿದು ಬೆಂಕಿ ಹಚ್ಚುವುದು ಮಾತ್ರ ಮರೆಯಬೇಡ.
ಇವತ್ತು ನಮ್ಮ ಕ್ಲಾಸಲ್ಲಿ ಯಾವುದೊಂದು ಅಪ್ಲಿಕೇಶನ್ ಕೊಟ್ಟಿದ್ದಾರಲ್ಲ, ಅದನ್ನು ಹೇಗೆ ಫಿಲ್ ಮಾಡುದು?
ಅದು ನಿನ್ನ ಮನೆಯಲ್ಲಿ ಕೇಳು, ಅವರೆಲ್ಲಿ ಕೊಡ್ತಾರೆ.
ಮನೆಯಲ್ಲಿ ಯಾರು ಇಲ್ಲ, ಅಪ್ಪ ಅಮ್ಮ ಎಲ್ಲ ಫಂಕ್ಷನ್ ಆಗಿದ್ದಾರೆ. ಮನೆಯಲ್ಲಿ ನಾನು ಮತ್ತೆ ನನ್ನ ಅಜ್ಜಿ ಇಬ್ಬರೇ ಇರುವುದು.
ಹೌದಾ, ಮನೆಯಲ್ಲಿ ಯಾರು ಇಲ್ವಾ? ಇದು ನಾನು ಹೇಳಿಕೊಡ್ತೇನೆ ಹೇಗೆ ಫಿಲ್ ಮಾಡು ಅಂತ. ನೀನ್ ಫಿಲ್ ಮಾಡಾಯ್ತಾ?
ನೀನೇ ಬರೆದು ಕೊಡ.
ಇಲ್ಲ, ನಾನು ಹೇಳಿಕೊಡ್ತೇನೆ, ನೀನೇ ಬರಿ ಆಯ್ತಾ? ಏ ಹುಡುಗ, ನೀನು ಯಾವ ಕೋಮಿಗೆ ಸೇರಿದವನು? ನಿನಗೆಂತ ಈ ಹುಡುಗರ ಜೊತೆ ಕೆಲಸ?
ನಾವು ಕ್ಲಾಸ್ಮೇಟ್ಸ್, ನಾವು ನಮ್ಮ ಸಂಬಂಧ ವಿಷಯ ಮಾತಾಡ್ತಿದ್ದೇವೆ. ಅದು ಕೇಳಕ್ಕೆ ನೀನ್ ಯಾರು?
ನಾನು ಯಾರಂತ ಕೇಳ್ತಿದ್ಯಾ? ತೋರಿಸ್ತೇನೆ ಇರು.
ಏನ್ರಿ, ಇದುವರೆಗೂ ಹೇಳಿದ ಕೆಲಸ ಏನು ಆಗ್ಲಿಲ್ವಲ್ಲ? ಜನರಿಗೆ ಆಶ್ವಾಸನೆ ಕೊಡೋ ರೀತಿ ನನ್ಗೂ ಕೊಟ್ಟಿದ್ದೀರೇನೋ ನೋಡಿ. ನಿಮ್ಮ ಕೈಲಿ ಆಗುದಿಲ್ಲ ಅಂದ್ರೆ ಹೇಳಿ, ನನಗೆ ನನ್ನ ಕೆಲಸ ಹೇಗೆ ಮಾಡ್ಬೇಕಂತ ಚೆನ್ನಾಗಿ ಗೊತ್ತು. ನನಗೆ ಆ ಪಾರ್ಟಿ ಈ ಪಾರ್ಟಿ ಅಂತ ಏನೂ ಇಲ್ಲ. ನನಗೆ ನನ್ನ ಕೆಲಸ ಆಗೋದು ಮುಖ್ಯ. ನೀವು ಇಲ್ಲಾಂದ್ರೆ ಇನ್ನೊಬ್ರು, ನಿಮ್ಮಂತವರು ಬೇರೆ ಪಾರ್ಟಿಗಳಲ್ಲಿ ಸಾಕಷ್ಟು ಪುಡಾರಿಗಳಿದ್ದಾರೆ.
ಅವಸರ ಮಾಡಬೇಡಿ, ಸ್ವಲ್ಪ ಸಹನೆ ಇರಲಿ. ಎಷ್ಟು ಸುಲಭದ ಕೆಲಸ ಅಲ್ಲ, ಸ್ವಲ್ಪ ಸಮಯ ಬೇಕಾಗುತ್ತದೆ. ಈ ಏರಿಯಾದಲ್ಲಿ ಎಲ್ಲ ಕೋಮಿನವರು ತುಂಬಾ ಬಾಂಧವ್ಯದಿಂದ ಇದ್ದಾರೆ. ಒಂದು ಕಿಡಿ ಹಚ್ಚಲಿಕ್ಕೆ ಬಲವಾದ ಕಾರಣ ಬೇಕು. ಒಂದು ಕೋಮು ಗಲಭೆ ಆದ್ರೆ ಸಾಕು, ವರ್ಷಾನುಗಟ್ಟಲೆ ಬೇಕಾದ ಆರೋಗ್ಯ. ನಂತರ ನಮ್ಮ ಕೆಲಸ ಎಲ್ಲ ಸುಲಭವಾಗುತ್ತೆ.
ಮೆಚ್ಚಿದೆ ನಿಮ್ಮನ್ನ.
ಮತ್ತೆ ಸುಮ್ಮನೆ ನಾ ರಾಜಕಾರಣಿ.
ಸರ್ ಸರ್, ಒಂದು ಸಿಹಿ ಸುದ್ದಿ, ಕಿಚ್ಚು ಒಪ್ಪಿಸೋಕೆ ಒಳ್ಳೆಯ ಅವಕಾಶ ಸಿಕ್ಕಿದೆ.
ಗುಡ್, ಬೇಗ ಹೋಗು, ಸೂಕ್ಷ್ಮತೆಯಿಂದ ಕೆಲಸ ಆಗ್ಬೇಕು.
ಒಂದು ಕೋಮು ಗಲಭೆಯಿಂದ ಯಾರಿಗೆ ನಷ್ಟ ಯಾರಿಗೆ ಲಾಭ ಆಗಲಿದೆ ಅಂತ ಜನ ಯೋಚನೆ ಮಾಡಲ್ಲ. ಪ್ರತಿಯೊಂದು ಕೋಮು ಗಲಭೆ ಹಿಂದೆ ರಾಜಕೀಯ ಮತ್ತು ಬಂಡವಾಳಶಾಹಿಗಳ ಸ್ವಹಿತಾಸಕ್ತಿ ಇರುತ್ತೆ. ಇದರಲ್ಲಿ ಧರ್ಮ ಕೇವಲ ಅಸ್ತ್ರ ಅಷ್ಟೇ. ಸಮನ್ವಯ ಸಮೃದ್ಧ ಭಾರತದ ನಿರ್ಮಾಣ ಆಗಬೇಕು. ಆದರೆ ಇಂತಹ ಭಾರತವನ್ನು ನಿರ್ಮಾಣ ಮಾಡುವ ಮುಂದಾಳತ್ವ ವಹಿಸಿರುವ ನಮ್ಮ ಕೆಲವು ಕೆಟ್ಟ ರಾಜಕಾರಣಿಗಳು ಅಲ್ಪಸಂಖ್ಯಾತ ವೋಟ್ ಬ್ಯಾಂಕ್, ಬಹುಸಂಖ್ಯಾತ ವೋಟ್ ಬ್ಯಾಂಕ್ ಅನ್ನಾಗಿ ಜನರನ್ನು ಮಾಡಿಕೊಳ್ಳಲು ಧರ್ಮ ಧರ್ಮಗಳ ಮಧ್ಯೆ ಹೇಗೆ ಗೋಡೆ ಕಟ್ಟುತ್ತಾರೆ ಅಂತ ಈಗ ನೋಡಿದ್ದೀರಿ.
ಬಡವರ ಬೆನ್ನ ಮೇಲೆ ಕುಳಿತು ಸವಾರಿ ಮಾಡೋರು, ಬಡವರ ಬೆನ್ನ ಮೇಲೆ ಕುಳಿತು ಸವಾರಿ ಮಾಡೋರು, ಮಹಡಿ ಮೇಲೆ ಮಹಡಿ ಕಟ್ಟಿ ಸುಖವಾಗಿ ಇರೋರು, ಮಹಡಿ ಮೇಲೆ ಮಹಡಿ ಕಟ್ಟಿ ಸುಖವಾಗಿ ಇರೋರು. ನಮ್ಮ ಹಸಿವು ಬಡತನವನ್ನು ಯಾರು ಇಲ್ಲಿ ಕೇಳೋರು? ನಮ್ಮ ಹಸಿವು ಬಡತನವನ್ನು ಯಾರು ಇಲ್ಲಿ ಕೇಳೋರು? ನಮ್ಮ ಸಾವಿನಲ್ಲೂ ಇವರು ರಾಜಕೀಯ ಮಾಡೋರು, ನಮ್ಮ ಸಾವಿನಲ್ಲೂ ಇವರು ರಾಜಕೀಯ ಮಾಡೋರು. ಮನಸ್ಸುಗಳ ಮಧ್ಯೆ ಕಾಂಕ್ರೀಟ್ ಗೋಡೆ ಕಟ್ಟೋರು, ಮನಸ್ಸುಗಳ ಮಧ್ಯೆ ಕಾಂಕ್ರೀಟ್ ಗೋಡೆ ಕಟ್ಟೋರು. ಬಡವರ ಬೆನ್ನ ಮೇಲೆ ಕುಳಿತು ಸವಾರಿ ಮಾಡೋರು.
ಅಯ್ಯೋ, ಶವ ಬಿದ್ದಿದೆ.
ಶವ? ಯಾರದು ಶವ?
ನೋಡುವಾಗ ಕಾಲೇಜ್ ವಿದ್ಯಾರ್ಥಿ ತರ ಇದ್ದಾನೆ.
ಅಯ್ಯೋ, ಎಂತ ಜನರು, ಒಂದು ವಿದ್ಯಾರ್ಥಿಯನ್ನು ಕೊಂದು ಬಿಟ್ಟರಲ್ಲ. ಹಲೋ ಸರ್, ಇಲ್ಲಿ ಒಂದು ಶವ ಬಿದ್ದಿದೆ, ಯಾರದು ಅಂತ ಗೊತ್ತಿಲ್ಲ ಸರ್, ಒಂದು ವಿದ್ಯಾರ್ಥಿಯ ಶವ.
ಹೌದಾ, ಒಳ್ಳೆ ವಿಷಯ. ಜಾಗ್ರತೆಯಿಂದ ಹೆಜ್ಜೆಡಿ, ಆದರೆ ಸಿಕ್ಕ ಅವಕಾಶವನ್ನು ಕೈ ಬಿಡಬೇಡ.
ಸರಿ ಸರ್, ಸರಿ. ನೋಡಿ ನೋಡಿ, ನಾನು ಮೊದಲೇ ನಿಮ್ಮನ್ನು ಎಚ್ಚರಿಸಿದ್ದೆ, ಇದು ಅನ್ಯಧರ್ಮೀಯರ ಕೃತ್ಯ ಅಂತ. ನಾವೆಲ್ಲರೂ ಸೇರಿ ಇದಕ್ಕೆ ತಕ್ಕ ಉತ್ತರ ಕೊಡಬೇಕು. ಬನ್ನಿ ಬನ್ನಿ.
ಹಲೋ, ನೋಡಿ, ಅವ್ರು ಯಾವ ಧರ್ಮದವರಾದಾಗಲಿ ನನಗೇನಿಲ್ಲ. ನನಗೆ ಒಂದು ಓಟನ್ನು ದೃಷ್ಟಿಯಿಂದ ಮಾತ್ರ ಮುಖ್ಯ, ಬೇರೆ ಯಾವ ರೀತಿಯಲ್ಲಿ ಮುಖ್ಯ ಅಲ್ಲ.
ಹಾಗಲ್ಲ ಸರ್, ಇಲ್ಲಿ ಗಲಾಟೆ ತುಂಬಾ ಜೋರಾಗಿ ನಡೀತಿದೆ. ಹೀಗೆ ಮುಂದುವರಿದರೆ ಈ ಊರಿನಲ್ಲಿ ನಿಮಗೆ ಓಟ್ ಹಾಕಲು ಒಂದು ಮನುಷ್ಯನಿರಲ್ಲ. ಸಾಕು ಸರ್, ನಿಮ್ಮ ಹುಡುಗರಿಗೆ ಹೇಳಿ.
ಒಂದೆರಡು ದಿವಸ ನಡೆಯಲಿ ಬಿಡಿ, ಗಲಾಟೆ ಜೋರಾಗ್ಲಿ. ಆಗ ನಾವು ಆಡಳಿತ ಪಕ್ಷದವರನ್ನು ನೇರವಣೆ ಮಾಡಬಹುದು.
ಸರಿ ಸರ್, ಸರಿ ಸರಿ.
ದೊಂಬಿ ಎದ್ದಿದೆ, ದೊಂಬಿ ಎದ್ದಿದೆ, ಹೊಡಿ ಬಡಿ ಎಂಬ ಘೋಷ ಮೊಳಗಿದೆ. ದೊಂಬಿ ಎದ್ದಿದೆ, ದೊಂಬಿ ಎದ್ದಿದೆ, ಹೊಡಿ ಬಡಿ ಎಂಬ ಘೋಷ ಮೊಳಗಿದೆ. ಹೊಟ್ಟೆ ತುಂಬಿದ ಮಂದಿಗೆಂದಿಗೂ ಹಸಿದವನ ಕೂಗು ಕೇಳದು, ಇಲ್ಲಿ ಹಸಿದವನ ಕೂಗು ಕೇಳದು. ರೈತನ ಗೋಳು ಬಡವರ ಅಳಲು ಈ ದೇಶವು ನೊಂದಿದೆ. ಓ ದೇಶ ಕಟ್ಟುವ ಪ್ರಜೆಗಳ ಕೈಗಳು ಜಾತಿ ಧರ್ಮಗಳ ವಸ್ತ್ರದಿಂದ ಬಂದಿಯಾಗಿದೆ. ದೇಶ ಕಟ್ಟುವ ಪ್ರಜೆಗಳ ಕೈಗಳು ಜಾತಿ ಧರ್ಮಗಳ ವಸ್ತ್ರದಿಂದ ಬಂದಿಯಾಗಿದೆ. ನಮ್ಮ ನಾಯಕರಿಗೆ ಇದೇ ಅಸ್ತ್ರವಾಗಿದೆ, ನಮ್ಮ ನಾಯಕರಿಗೆ ಇದೇ ಅಸ್ತ್ರವಾಗಿದೆ.
ಹೌದು, ನಮ್ಮನ್ನು ಆಳುವ ನಾಯಕರಿಗೆ ಇದೇ ಅಸ್ತ್ರವಾಗಿದೆ. ಈ ಭೂಮಿ ಮೇಲೆ ನನ್ನಂತ ಕೋಟಿ ಕೋಟಿ ಜನ ಜಾತಿ, ಧರ್ಮ, ಭ್ರಷ್ಟಾಚಾರ, ಕೋಮುಗಲಭೆ, ಬಂಡವಾಳಶಾಹಿಗಳ ಕೈಯಲ್ಲಿ ನೊಂದು ಬೇಸತ್ತು ಹೋಗಿದ್ದಾರೆ. ಇಂದಿಗೂ ಸಹ ಇವರ ಕಪಿಮುಷ್ಟಿಯಲ್ಲಿ ಸಿಲುಕಿ ನರಳುತ್ತಿದ್ದಾರೆ. ನಮ್ಮಂತ ಬಡಪಾಯಿಗಳ ಕೂಗು ಆ ರಾಜಕಾರಣಿಗಳಿಗೆ ಕೇಳುವುದಿಲ್ಲ. ನಿಮ್ಮ ಶಕ್ತಿಯನ್ನೆಲ್ಲ ಮಾನವೀಯತೆಯ ಬುನಾದಿ ಮೇಲೆ ಒಂದು ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡುವುದಕ್ಕಾಗಿ ಪ್ರಯೋಗಿಸಿ. ಅದು ಬಿಟ್ಟು ಒಬ್ಬರಿಗೊಬ್ಬರು ಹೊಡೆದಾಡಿಕೊಳ್ಳುತ್ತೀರಲ್ಲ.
ನೋಡಿದ್ದೀರಲ್ಲ ನಾವು ಎಂತ ಸ್ಥಿತಿಗೆ ಬಂದಿದ್ದೇವೆ ಅಂತ. ಅಂದ್ರೆ ಒಂದು ಹೆಣ ಬಿದ್ದಿದೆ ಅಂದ್ರೂ ಅದಕ್ಕೆ ಜಾತಿ ಬಣ್ಣ ಹಚ್ಚೋದು ಎಷ್ಟು ಸರಿ? ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇವೆಲ್ಲ ಭೀಕರ ಅಪರಾಧಗಳು. ಇಂತಹ ಅಪರಾಧಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಅಪರಾಧಿಗಳು ಎಲ್ಲ ಕೋಮಿನಲ್ಲೂ ಇದ್ದಾರೆ. ಇವರು ಈ ಜನರ ಭಾವನೆಗಳನ್ನು ಮತ್ತು ಬಲಹೀನತೆಯನ್ನೇ ಉಪಯೋಗಿಸಿಕೊಂಡು ತಮ್ಮ ಸ್ವಾರ್ಥ ಸಾಧಿಸುವಂತಹ ನಾಯಕರು. ಪ್ರಪಂಚದ ಮೇಲೆ ಹಸಿವು, ಬಡತನ, ಅವಿದ್ಯಾವಂತಿಕೆ, ಅನಾರೋಗ್ಯ ಅನ್ನೋ ಎಷ್ಟೋ ಸಮಸ್ಯೆಗಳಿದ್ದರೂ ಅವೆಲ್ಲದಕ್ಕಿಂತಲೂ ಧರ್ಮ ಒಂದು ದೊಡ್ಡ ಸಮಸ್ಯೆ ಎಂದು ಬಿಂಬಿಸ್ತಾ ಇದ್ದೇವೆ.
ಬೇರೆ ಬೇರೆ ಎನ್ನಬೇಡಿ, ಬೇರೆ ಎಂಬುದಿಲ್ಲ. ಬೇರೆ ಬೇರೆ ಎನ್ನಬೇಡಿ, ಬೇರೆ ಎಂಬುದಿಲ್ಲ. ತಂದೆ ತಂದೆ ತಾಯಿ ಬೇರಿನಿಂದ ತಂದೆವು ನಾವೆಲ್ಲ. ಬೇರೆ ಎಂಬುದಿಲ್ಲ, ಬೇರೆ ಎಂಬುದಿಲ್ಲ. ಮರಕ್ಕೆ ಹಲವು ರೆಂಬೆ ಕೊಂಬೆ, ಹೂವು ಕಾಯಿ ಹಣ್ಣು, ನೋಡಲಿಕ್ಕೆ ಬೇರೆ ಬೇರೆ, ನಿಂತ ಮಣ್ಣು ಬೇರೆ ಏನು? ಬೇರೆ ಎಂಬುದಿಲ್ಲ, ಬೇರೆ ಎಂಬುದಿಲ್ಲ. ಹಲಸು ಮಾವು ತೇಗ ಶ್ರೀಗಂಧ ಬೇಲ ಆಲ ಹಸಿರು ಬೇರೆ, ಎಲೆಯ ಹಸಿರು ಉಸಿರು ಬೇರೆಯಲ್ಲ, ಬೇರೆ ಎಂಬುದಿಲ್ಲ. ಬೇರೆ ಬೇಡ, ಬರೆಯಬೇಕು, ತೆರೆಯಬೇಕು ಹೃದಯ. ಒಂದೇ ಒಂದೇ ಅನ್ನಬೇಕು, ಬೇರೆಗೆ ವಿದಾಯ, ಬೇರೆ ಎಂಬುದಿಲ್ಲ.